ಪ್ರಿಯಾಂಕ್ ಖರ್ಗೆ ವಜಾಗೆ BJP ಆಗ್ರಹ. BJP ಯಿಂದ ಕಲಬುರ್ಗಿ ಚಲೋ. ಪ್ರಿಯಾಂಕ್ ವಿರುದ್ಧ BJP ಯವರು ಹೋರಾಟ ಮಾಡ್ತಾ ಇರೋದು ಯಾಕೆ? ಕಲಬುರ್ಗಿ ಗೂಂಡಾ ಜಿಲ್ಲೆ ಆಗಿದೆಯಾ? BJP ಯವರು ಹೇಳ್ತಾ ಇರೋದು ಸತ್ಯನಾ? ಕಲಬುರ್ಗಿಯಲ್ಲಿ ಸರ್ವಾಧಿಕಾರ ನಡೀತಾ ಇದೆಯಾ? ನಮಸ್ಕಾರ. ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಇತ್ತೀಚೆಗೆ ಚಿತ್ತಾಪುರದಲ್ಲಿ Congress ಕಾರ್ಯಕರ್ತರು ಮುತ್ತಿಗೆಯನ್ನ ಹಾಕಿದ ಘಟನೆಯನ್ನ ಖಂಡಿಸಿ ಘಟನೆ ಸಂಬಂಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಆಗ್ರಹಿಸಿ BJP ನಾಯಕರು ಕಲಬುರಗಿ ಚಲೋವನ್ನ ನಡೆಸಿದ್ದಾರೆ. ಶನಿವಾರ ಕಲಬುರಗಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ ಬಿಜೆಪಿಗರು ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು Congress ಕಾರ್ಯಕರ್ತರು ಈ ದುರ್ವರ್ತನೆಯನ್ನ ತೋರಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರನ್ನ ಸಂಪುಟದಿಂದ ವಜಾಗೊಳಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಚಿತ್ತಾಪುರದಲ್ಲೇ ದಿಗ್ಬಂಧನದ ಹಿಂದೆ ಸಚಿವ ಪ್ರಿಯಾಂಕ್ ಖರ್ಗೆ ಕೈವಾಡ ಇದೆ. ರಿಪಬ್ಲಿಕ್ ಆಫ್ ಕಲಬುರಗಿ ಮಾಡಿಕೊಂಡ ಸರ್ವಾಧಿಕಾರಿಯಂತೆ ವರ್ತಿಸ್ತಾ ಇದ್ದಾರೆ. ಪ್ರಿಯಾಂಕ್ ರಾಜೀನಾಮೆವರೆಗೂ ಹೋರಾಟವನ್ನ ನಿಲ್ಲಿಸಲ್ಲ ಅಂತ ನಾಯಕರು ಅಬ್ಬರಿಸಿದ್ದಾರೆ. ದುಷ್ಟತೆಗೆ ಕಲಬುರಗಿ ನೆಲ ಅಲ್ಲ, ಸಂವಿಧಾನ ವಿರೋಧಿ ನಡೆಯನ್ನ ಸಹಿಸುವುದಿಲ್ಲ. ಪ್ರಿಯಾಂಕ್ ಖರ್ಗೆ ದೌರ್ಜನ್ಯ ಕೊನೆಗಾಣಿಸೋಣ. ಈ ರೀತಿಯ ನಾಮಫಲಕಗಳನ್ನ ಪ್ರದರ್ಶನ ಮಾಡಿ BJP ಪಕ್ಷದ ಸಾವಿರಾರು ಕಾರ್ಯಕರ್ತರು ಕಲಬುರಗಿ ಚಲೋದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಪ್ರತಿಭಟನೆಯ ವೇಳೆ ಮಾತನಾಡಿದ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ನಾರಾಯಣಸ್ವಾಮಿ ತಪ್ಪನ್ನ ಮಾಡಿದ್ರೆ ಪೊಲೀಸ್ ಠಾಣೆ ಕೋರ್ಟ್ಗೆ ಹೋಗ್ಬೇಕಾಗಿತ್ತು, ಅದನ್ನ ಬಿಟ್ಟು ಕೂಡಿ ಹಾಕಿ ಗೂಂಡಾಗಿರಿ ಮಾಡೋದಕ್ಕೆ ಸಂವಿಧಾನದಲ್ಲಿ ಹೇಳಿದ್ಯಾ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೇ ಇಪ್ಪತ್ತೊಂದರಂದು BJP ಆಯೋಜಿಸಿದ ತಿರಂಗಾ ಯಾತ್ರೆಯ ಸಂದರ್ಭದಲ್ಲಿ ಚಿತ್ತಾಪುರಕ್ಕೆ ತೆರಳಿದ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ದಿಗ್ಬಂಧನ ಹಾಕಿರೋದು ಅಕ್ಷಮ್ಯ ಅಂತ ಬಿಜೆಪಿಗರು ಹೇಳಿದ್ದಾರೆ. ಪ್ರಿಯಾಂಕ್ ಅವರ ಬಗ್ಗೆ ನಾಯಿ ಅನ್ನೋ ಪದ ಬಳಕೆ ಮಾಡಿದ್ರು. ಇದರಿಂದ ಕೆರಳಿದ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ನಾರಾಯಣಸ್ವಾಮಿ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದ್ರು. ಅಲ್ಲದೆ ನಾರಾಯಣಸ್ವಾಮಿ ಕಾರಿಗೆ ನೀಲಿ ಬಣ್ಣವನ್ನ ಎರಚಿದ್ರು. ಅಷ್ಟೇ ಅಲ್ಲದೆ ನಾಲ್ಕು ಗಂಟೆಗಳ ಕಾಲ ದಿಗ್ಬಂಧನವನ್ನ ಹಾಕಿದ್ರು ಅಂತ ಆರೋಪ ಮಾಡಲಾಗಿದೆ. ನಮ್ಮ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರಾಗಿದ್ರು. ಆ ಸಮಯದಲ್ಲೇ ಕೊಡಗಿನಲ್ಲಿ ನಡೆದ ಸಣ್ಣ ಪ್ರತಿಭಟನೆ ವೇಳೆ ಸಿದ್ದರಾಮಯ್ಯ ಅವರನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ನಾವು ಅವರಿಗೆ ಸಂಪೂರ್ಣ ಭದ್ರತೆಯನ್ನ ನೀಡಿದ್ವಿ, ಗೌರವದಿಂದ ಅವರನ್ನ ನಡೆಸ್ಕೊಂಡಿದ್ವಿ. ಆದ್ರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರಂತಹ Congress ನಾಯಕರು ಅಗೌರವವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಪ್ರತಿಭಟನೆಯಲ್ಲಿ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಹಾಗೇನೆ ಸಂಸದರಾದ ಗೋವಿಂದ ಕಾರಜೋಳ, ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಭಾಗಿಯಾಗಿದ್ರು. ಅಂದಹಾಗೆ ತಿರಂಗ ಯಾತ್ರೆ ಸಮಯದಲ್ಲಿ ಚಿತ್ತಾಪುರಕ್ಕೆ ಬಂದಿದ್ದ ಛಲವಾದಿ ನಾರಾಯಣಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರನ್ನ ನಾಯಿ ಅಂತ ನಿಂದಿಸಿದ್ರು. ಇದರಿಂದ ಕೆರಳಿದ Congress ಕಾರ್ಯಕರ್ತರು ನಾರಾಯಣಸ್ವಾಮಿ ಅವರಿಗೆ ಮುತ್ತಿಗೆಯನ್ನು ಹಾಕಿ ಪ್ರತಿಭಟನೆ ಮಾಡಿದ್ರು. ಬಿಜೆಪಿಗರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರೋ ಪ್ರಿಯಾಂಕ್ ಖರ್ಗೆ ಬಿಜೆಪಿಗರು ಈ ಹಿಂದೆ ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡರ್ ಕಳ್ಳನ ಪರವಾಗಿ ಕಲಬುರಗಿಗೆ ಬಂದಿದ್ರು, ಈಗ ನನ್ನ ವಿರುದ್ಧ ಸಂಚನ್ನ ರೂಪಿಸಿಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಘಟನೆಯನ್ನ ನೋಡಿದ್ರೆ ಛಲವಾದಿ ನಾರಾಯಣಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರನ್ನ ನಾಯಿ ಅಂದಿದ್ದಕ್ಕೆ Congress ಅವರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ರೀತಿ ಇವರು ನಿಲ್ಸಿರೋದು ಎಷ್ಟರ ಮಟ್ಟಿಗೆ ಸರಿ? ಈ ಘಟನೆಯನ್ನೆಲ್ಲ ಒಟ್ಟಾರೆಯಾಗಿ ನೋಡೋದಾದ್ರೆ ಇಡೀ ದೇಶದಲ್ಲಿ ಈ ರೀತಿಯ ಅತ್ಯಂತ ಕೆಳಮಟ್ಟದ ಹೇಳಿಕೆಯನ್ನ ನೀಡ್ತಾ ಇರೋದು BJP. ಅದರಲ್ಲಿಯೂ ವಿರೋಧ ಪಕ್ಷದ ನಾಯಕರ ಬಗ್ಗೆ, Rahul Gandhi ಸೇರಿದಂತೆ ಹಲವು ವಿರೋಧ ಪಕ್ಷದವರ ಬಗ್ಗೆ ಅತ್ಯಂತ ನೀಚ ಮಟ್ಟದಲ್ಲಿ ಪದ ಬಳಕೆಯನ್ನ ಮಾಡಿ ಮಾತಾಡ್ತಾ ಇದ್ದಾರೆ. ಈ ವಿಚಾರ ಇಡೀ ದೇಶಕ್ಕೇನೆ ಗೊತ್ತಿದೆ. ಪಹಲ್ಗಾಮ್ ದಾಳಿಯ ಬಳಿಕ ದೇಶದ ಜನತೆಯ ಪರವಾಗಿ, ದೇಶದ ಸೈನ್ಯದ ಪರವಾಗಿ, ಸಂತ್ರಸ್ತರ ಪರವಾಗಿ ಇಡೀ ದೇಶನೇ ನಿಂತಿದೆ. ಆದ್ರೆ BJP ಯ ಈ ನಾಯಕರು ನಾಲಿಗೆಯನ್ನ ಹರಿಬಿಟ್ಟು ಮಾತಾಡ್ತಾ ಇದ್ದಾರೆ. ಅವರ ಕೀಳು ಮನಸ್ಥಿತಿಯನ್ನ ಅನಾವರಣ ಮಾಡ್ತಾ ಇದ್ದಾರೆ. ಮೊದಲಿಗೆ ಇಡೀ ದೇಶ, ಸೇನೆ ಮತ್ತು ಯೋಧರು ಪ್ರಧಾನಿ ಮೋದಿ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಅಂತ ಮಧ್ಯಪ್ರದೇಶದ ಡಿಸಿಎಂ ಜಗದೀಶ್ ದೇವ್ಡಾ ಅವರು ಹೇಳಿಕೆಯನ್ನ ನೀಡಿದ್ರು. ಸೈನಿಕರಿಗೆ ಅವಮಾನವನ್ನ ಮಾಡಿದ್ರು. ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸೇನಾ ಮಾಹಿತಿಯನ್ನು ಹಂಚಿಕೊಂಡಿದ್ದ ಕರ್ನಲ್ ಸೋಫಿಯಾ ಖುರೇಶಿ ಕುರಿತಾಗಿ ಮಧ್ಯಪ್ರದೇಶದ ಸಚಿವ ಹಾಗೂ BJP ಯ ಮುಖಂಡ ವಿಜಯ್ ಶಾ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಅದು ಕೂಡ ಸೋಫಿಯಾ ಖುರೇಶಿಯನ್ನ ಭಯೋತ್ಪಾದಕರ ಸಹೋದರಿ ಅಂತ ಹೇಳಿದ್ರು. ಇನ್ನು BJP ಯ ನಾಯಕ ವಿಜಯ್ ಶಾ ವಿವಾದಾತ್ಮಕ ಹೇಳಿಕೆಯ ಬೆನ್ನಲ್ಲೇನೆ ಇದೀಗ ಹರಿಯಾಣದ ರಾಜ್ಯಸಭಾ ಸದಸ್ಯ ರಾಮಚಂದ್ರ ಜಾಂಗ್ರಾ ಪ್ರಧಾನಿ Narendra Modi ಅವರ ಅಗ್ನಿವೀರ ಯೋಜನೆಯಡಿ ಸೂಕ್ತ ತರಬೇತಿಯನ್ನು ಪಡೆದಿದ್ರೆ ಸಾವಿನ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ತಮ್ಮ ಗಂಡಂದಿರನ್ನ ದಾಳಿಯಲ್ಲಿ ಕಳೆದುಕೊಂಡ ಮಹಿಳೆಯರು ಸಾಹಸ ಮನೋಭಾವವನ್ನ ಪ್ರದರ್ಶನ ಮಾಡಲಿಲ್ಲ ಅಂತ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನ ನೀಡಿದ್ದಾರೆ. ಸೈನ್ಯದ ವಿಚಾರದಲ್ಲಿನೇ ಅತ್ಯಂತ ಕೆಳಮಟ್ಟದ ಹೇಳಿಕೆಯನ್ನ ಈ BJP ಯವರು ನೀಡಿದ್ದಾರೆ. ಸೊ BJP ಯವರಿಗೆ ವ್ಯಕ್ತಿಯ ಚಾರಿತ್ರ್ಯ ಹರಣ ಮಾಡುವಂತಹ ಹೇಳಿಕೆಗಳನ್ನು ನೀಡೋದು, ಆ ರೀತಿಯ ಮಾತುಗಳನ್ನು ಆಡೋದು ಅವರಿಗೆ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಸಾರ್ವಜನಿಕವಾಗಿ ಮಾತುಗಳು ಹೇಗಿರಬೇಕು, ಮಾತುಗಳು ಘನತೆಯಿಂದ ಕೂಡಿರಬೇಕು. ಆದರೆ ಸಾರ್ವಜನಿಕವಾಗಿ ಮಾತುಗಳು ಹೇಗೆ ಇರಬಾರ್ದು ಅನ್ನೋದಕ್ಕೆ ಈ BJP ಯವರು ಮಾತಾಡೋ ಮಾತುಗಳ ಎಕ್ಸಾಂಪಲ್ ಆಗಿವೆ. ಇದು ಇಡೀ ದೇಶಕ್ಕೇನೆ ಗೊತ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿಗೆ, ಅದರಲ್ಲಿಯೂ ಕೂಡ ರಾಜ್ಯದ ಒಬ್ಬ ಸಚಿವರಿಗೆ ನಾಯಿ ಅಂತ ಸಾರ್ವಜನಿಕವಾಗಿ ಹೇಳೋದು ತಪ್ಪು. ಇಂತಹ ಹೇಳಿಕೆಯನ್ನ ನೀಡಿದಾಗ ಸಾಮಾನ್ಯವಾಗಿ Congress ನವರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇದರಲ್ಲಿ ತಪ್ಪೇನೂ ಇಲ್ಲ ಅಂತ ಜನರೇ ಮಾತಾಡ್ತಾ ಇದ್ದಾರೆ. ಆದ್ರೆ ಯಾವಾಗ್ಲೋ ಒಂದು ಬಾರಿ ಬಾಯಿ ತಪ್ಪಿ ಈ ರೀತಿ ಹೇಳಿಕೆಯನ್ನ ನೀಡಿದಾಗ BJP ಯವರ ಈ ಪ್ರತಿಭಟನೆಯನ್ನ ಒಪ್ಕೊಳ್ಬಹುದಾಗಿತ್ತು. ಆದ್ರೆ BJP ಯವರು ಯಾವಾಗ್ಲೂ ಇನ್ನೊಬ್ಬರ ಬಗ್ಗೆ ಕೀಳಾಗಿ ಮಾತಾಡೋದ್ರಲ್ಲೇನೆ ತಮ್ಮ ದಿನಗಳನ್ನ ಕಳೀತಾ ಇದ್ದಾರೆ. ಇವರ ಜಾಯಮಾನನೇ ಹೀಗಿರುವಾಗ Congress ನವರು ಆ ರೀತಿ ಮಾಡಿರೋದ್ರಲ್ಲಿ ತಪ್ಪೇನೂ ಇಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ಈ ರೀತಿಯ ಅಭಿಪ್ರಾಯಗಳು ಕೇಳಿಬರ್ತಾ ಇದೆ. BJP ಗರು ಪದೇ ಪದೇ ಈ ರೀತಿ ಮಾಡೋದನ್ನ ಮಾಡಿ ಇವರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರೆ ಇಡೀ ಪಕ್ಷನೇ ನಿಂತು ತಪ್ಪು ಮಾಡಿರೋರನ್ನ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಈ ರೀತಿ ಪಬ್ಲಿಸಿಟಿಯನ್ನ ತೆಗೆದುಕೊಂಡು ಅವರೇ ತಪ್ಪು ಮಾಡಿದ್ದಾರೆ ಅಂತ ಬಿಂಬಿಸೋದಕ್ಕೆ ತಂತ್ರವನ್ನ ಹೆಣಿತಾ ಇದ್ದಾರೆ. ಆದ್ರೆ ಜನರಿಗೆ ಎಲ್ಲವೂ ಕೂಡ ಅರ್ಥ ಆಗ್ತಾ ಇದೆ, ಪ್ರಿಯಾಂಕ್ ಖರ್ಗೆ ಅವ್ರದ್ದು ಏನ್ ತಪ್ಪಿದೆ, ಛಲವಾದಿ ಅವ್ರದ್ದು ಏನ್ ತಪ್ಪಿದೆ ಅಂತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.